ದೇವರ ಧ್ಯಾನ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆ ಥರ ಅಕ್ರೂರ ಮುಂತಾದಂತಹ ಭಗವಂತನ ಭಕ್ತರು ಹೇಗೆ ಅಂದ್ರೆ ನಿರಂತರವಾಗಿ ಆ ಥರ ಭಗವಂತನ ಚಿಂತನೆಯನ್ನ ಮಾಡುವವರು. ಆ ಭಗವಂತನ ಪಾದವನ್ನಲ್ಲಿ ನೋಡ್ತಾನೆ, ಅವನಿಗೆ ಎಷ್ಟು ಆನಂದ ಆಯಿತು ಅಂತಂದ್ರೆ ಮೈ ಚಳಿ ಬಿಟ್ಟ. ಯಾರು ನನ್ನನ್ನು ನೋಡ್ತಿದ್ದಾರೆ ಅಂತ ಯೋಚನೆ ಮಾಡಲಿಲ್ಲ, ಅಲ್ಲಿಯೇ ಬಿದ್ದು ಆ ಪಾದದ ಮೇಲೆ ಹೊರಳಾಡ್ತಿದ್ದಾನೆ. ನಾನು ದೇವರ ಪಾದದ ಮೇಲೆ ಬೀಳ್ತಾ ಇದ್ದೀನಿ. ಯಾರೋ ನೋಡಿದವರು ಏನು ಅನ್ಕೊಂಡಾರು, ಹುಚ್ಚಿಗಿಚ್ಚು ಹಿಡಿದಿದೀಯಾ ಅಕ್ರೂರನಿಗೆ ಅನ್ಕೊಳ್ರಿ ಅನ್ಕೊಳ್ರಿ, ನನಗೇನಾಗ್ಬೇಕಾಗಿದೆ ಅಂತ ಅಕ್ರೂರ. ಯಾರು ಅನ್ಕೊಂಡ್ರೆ ನನಗೆ ನನ್ನ ಸ್ವಾಮಿಯ ಅಹೋ ಪ್ರ ರಜಾಂಸಿ ಇತಿ, ನನ್ನ ಸ್ವಾಮಿಯ ಪಾದಧೂಳು ಇದು, ನಾನ್ ಮೆತ್ಕೊಳ್ಬೇಕು. ಅಷ್ಟು ಭಕ್ತಿ ಭಾವದಿಂದ ಆ ಭಗವಂತನ ಪಾದಧೂಳಿಯಲ್ಲಿ ಬಿದ್ದು ತನ್ನ ಮೈ ಮರೀತಾನೆ. ಎಷ್ಟೊತ್ತು ಹಾಗೆ ಮಾಡಿ ಆನಂದಪಟ್ಟು ಮತ್ತೆ ಪುನಃ ಭಗವಂತನ ಮನೆಗೆ ಬಂದು ಅಲ್ಲಿ ಏನು ಮಾಡಬೇಕಾಗಿದೆ ಅಂತಹ ಕೆಲಸಗಳನ್ನೆಲ್ಲ ಹೇಳ್ತಾನೆ. ವಾಪಸ್ಸು ಮಥುರೆಗೆ ಹೋಗ್ಬೇಕಾಗಿದೆ. ಆಯ್ತು, ಭಗವಂತ ಒಪ್ಪಿಕೊಂಡ. ಒಪ್ಪಿಕೊಂಡು ಮಾರನೇ ದಿವಸ ಬೆಳಗ್ಗೆ ಅವನ ಜೊತೆ ಹೊರಟಿದ್ದಾನೆ. ರಥದ ಮೇಲೆ ಕುಳಿತು ಹೊರಟ. ತುಂಬಾ ಬೇಗ ಹೊರಟರು ಅಲ್ಲಿ, ಇನ್ನು ಸೂರ್ಯೋದಯ ಆಗಿರಲಿಲ್ಲ, ಅಷ್ಟು ಬೇಗನೆ ಬೃಂದಾವನವನ್ನು ಬಿಟ್ಟು ಮಥುರೆಗೆ ಅಕ್ರೂರ ತಂದಿರುವಂತಹ ರಥದಲ್ಲಿ ಬಲರಾಮಕೃಷ್ಣರಿಬ್ಬರು ಕೂಡ ಹೊರಟಿದ್ದಾರೆ. ಸ್ವಲ್ಪ ಹೊತ್ತು ದೂರ ಹೋಗ್ತಿರುವಾಗ ಅಕ್ರೂರ ರಥವನ್ನ ನಿಲ್ಲಿಸಿದ್ನಂತೆ. ಯಾಕೆ ರಥ ನಿಲ್ಲಿಸಿದ? ಕೃಷ್ಣ ಕೇಳಿದ, ಏನಾಯ್ತು, ಯಾಕೆ ನಿಲ್ಲಿಸಿದೆಯಲ್ಲ ಅಂತ. ಅದಕ್ಕೆ ಇಲ್ಲ, ಸೂರ್ಯೋದಯ ಸಮಯ ಆಗ್ತಾ ಇದೆ, ಅರ್ಘ್ಯ ಕೊಡಬೇಕಲ್ಲ, ಯಮುನಾ ನದಿ ಮುಳುಗಿ ಅರ್ಘ್ಯ ಕೊಟ್ಟು ಬರ್ತೀನಿ. ನಮ್ಮ ಎಲ್ಲ ಕೆಲಸಗಳು, ಪ್ರತಿನಿತ್ಯ ದೈನಂದಿನ ಚಟುವಟಿಕೆಗಳು ಯಾಕೆ ಮಾಡ್ತಿರ್ತೀವಿ ಅಂದ್ರೆ ದೇವರು ಸಿಗ್ಲಿ ಅಂತ ಮಾಡ್ತಾ ಇರ್ತೀವಿ, ದೇವರ ಅನುಗ್ರಹ ಆಗ್ಲಿ ಅಂತ ಮಾಡ್ತಾ ಇರ್ತೀವಿ. ಯಾವ ಅಕ್ರೂರ ತನ್ನ ಪಕ್ಕದಲ್ಲಿಯೇ ದೇವರನ್ನ ಕೂಡಿಸಿಕೊಂಡಿದ್ದಾನೆ, ದೇವರನ್ನ ನಿಲ್ಲಿಸಿ ನೀನ್ ಇಲ್ಲಿ ನಿಂತ್ಕೊಂಡಿರೋ, ನಾನು ಸಂಧ್ಯಾವಂದನೆ ಮುಗಿಸಿ ಬರ್ತೀನಿ ಅಂತ ಹೇಳ್ತಾನೆ ಅಂತಂದ್ರೆ ಅವನಿಗೆ ನಿತ್ಯ ಕರ್ಮಗಳ ಮೇಲೆ ಎಂಥ ಒಂದು ಶ್ರದ್ಧೆ ಇದ್ರೆ, ಭಕ್ತಿ ಇದ್ರೆ ಮಾತ್ರ, ಎಂತಹ ಕರ್ಮಠನಾಗಿದ್ರೆ ಮಾತ್ರ ಅಕ್ರೂರ ಇಂತಹ ಕೆಲಸವನ್ನು ಮಾಡ್ತಾನೆ. ಆಮೇಲೆ ನೀರಲ್ಲಿ ಮುಳುಗುದ. ನೀರಲ್ಲಿ ಮುಳುಗೋದು ಅಂತಂದ್ರೆ ಸಾಧಾರಣ ಎಲ್ಲರೂ ಹಾಗೆ ಮಾಡ್ತೀವಿ, ಎಲ್ಲಾರು ನೀರು ಸಿಕ್ಕರೆ ನೀರಲ್ಲಿ ಮುಳುಗ್ತೀವಿ. ನೀರಲ್ಲಿ ಮುಳುಗೋದು ಅಂದ್ರೆ ಏನು? ನಮ್ಮ ದೇಹ ಕೊಳೆ ಹೋಗಬೇಕು, ಅದೊಂದು ಹೇಳ್ತಾರೆ ಮಲಸ್ನಾನ ಅಂತ, ದೇಹದ ಕೊಳೆ ಹೋಗ್ಲಿಕ್ಕೆ ಮಾಡುವಂತಹದ್ದು. ಅಷ್ಟೇ ಅಲ್ಲ, ಸ್ನಾನ ಅಂದ್ರೆ ನಮ್ಮಲ್ಲಿ ಪ್ರತಿಯೊಂದು ಅನುಸಂಧಾನ, ಪ್ರತಿಯೊಂದು ಚಿಂತನೆ ಎಲ್ಲವೂ ಕೂಡ ದೇವರ ಅನುಸಂಧಾನ ಇಲ್ಲದೆ ಯಾವ ಚಟುವಟಿಕೆಯೂ ನಡೆಯೋದಿಲ್ಲ. ಸ್ನಾನ ಮಾಡೋದು ಅಂದ್ರೆ ಅರ್ಥ ಏನು? ನಾನು ಸ್ನಾನ ಮಾಡೋದಲ್ಲ, ನನ್ನ ಹೃದಯದ ಒಳಗಡೆ ಇರತಕ್ಕಂತಹ ಭಗವಂತನಿಗೆ ಅಭಿಷೇಕ ಮಾಡಬೇಕು.
ಹಾಗಾಗಿ ಆ ನೀರಲ್ಲಿ ಮುಳುಗಿ ದೇವರನ್ನ ನೆನೆಯುತ್ತಾ ಕೈಯನ್ನ ಶಂಖಾಕಾರ ಮಾಡಿಕೊಂಡು ತನ್ನ ತಲೆ ಮೇಲೆ ನೀರನ್ನು ಹಾಕೋತಾನೆ ಅಂತಂದ್ರೆ ಶಂಖದಿಂದ ಹೃದಯದ ಒಳಗಡೆ ಇರತಕ್ಕಂತಹ ಭಗವಂತನಿಗೆ ಅಭಿಷೇಕವನ್ನ ಮಾಡ್ತಿದ್ದೀವಿ ಅಂತ ಅನ್ಸುತ್ತೆ. ಹೀಗೆ ಮಾಡುವಾಗ ಪ್ರತಿ ದಿವಸ ಅಕ್ರೂರನ ಅನುಸಂಧಾನ ಹೇಗಿರ್ತಿತ್ತು ಅಂತಂದ್ರೆ ತನ್ನ ಹೃದಯದ ಒಳಗಡೆ ಶೇಷದೇವರು, ಶೇಷದೇವರ ಮೇಲೆ ಮಲಗಿರತಕ್ಕಂತಹ ಆ ಭಗವಂತನನ್ನು ನೆನೆಸ್ತಾ ಇದ್ದ, ಸಂಕರ್ಷಣ ರೂಪಿಯಾದ ಭಗವಂತನನ್ನು ನೆನೆಸ್ತಾ ಇದ್ದ, ನೆನೆಸಿಕೊಂಡು ಸ್ನಾನ ಮಾಡ್ತಾ ಇದ್ದ. ಇವತ್ತು ನೀರಲ್ಲಿ ಮುಳುಗಿದ್ದಾನೆ, ಶೇಷದೇವರು ಕಾಣಿಸ್ತಾ ಇದ್ದಾರೆ. ಶೇಷದೇವರ ಮೇಲೆ ಯಾವ ಸಂಕರ್ಷಣನನ್ನ ಪ್ರತಿ ದಿವಸ ನೋಡ್ತಾ ಇದ್ನಲ್ಲ, ಆ ಸಂಕರ್ಷಣ ಕಾಣಿಸ್ತಿಲ್ಲ. ಆ ಜಾಗದಲ್ಲಿ ಕೃಷ್ಣ ಬಂದಿದ್ದ. ಕೃಷ್ಣ ಕಂಡ. ಅರೆ, ಅವನಿಗೆ ಗಾಬರಿ ಆಯ್ತು. ಈಗ ತಾನೇ ರಥದ ಮೇಲೆ ಕೂತ್ಕೊಂಡಿರು ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ, ನಾನು ಬರೋಕ್ಕಿಂತ ಮುಂಚೆನೆ ಯಾವಾಗ ಹಾರಿದ ನದಿಗೆ? ಮತ್ತೆ ಹೀಗೆದ್ದು ನೋಡ್ತಾನೆ, ಕೃಷ್ಣ ರಥದಲ್ಲೇ ಕುಳಿತಿದ್ದಾನೆ. ಎಷ್ಟೊತ್ತು ಬಾ ಬೇಗ ಅಂತ ಕರೀತಿದ್ದಾನೆ ಕೃಷ್ಣ. ಮತ್ತೆ ಕಣ್ಣು ಮುಚ್ಚಿಕೊಂಡು ಮುಳುಗಿದ ನೀರಲ್ಲಿ. ಅದೇ ಶೇಷನ ಮೇಲೆ ಕೃಷ್ಣ ಕಾಣ್ತಾ ಇದ್ದ. ಅವನಿಗೆ ಗಾಬರಿ ಆಗೋಯ್ತು. ನಾನು ಯಾವುದೋ ಪ್ರತ್ಯೇಕ ಸಂಕರ್ಷಣ ರೂಪವನ್ನು ಚಿಂತನೆ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡೆ, ಬೇರೆ ಯಾರೂ ಅಲ್ಲ ಸಂಕರ್ಷಣ ಅಂದ್ರೆ ಆ ಭಗವಂತನೇ, ಕೃಷ್ಣನೇ ಸಂಕರ್ಷಣ ಅಂತ ಅನ್ಕೊಂಡು ತನ್ನ ಇಷ್ಟು ದಿವಸದ ಅನುಸಂಧಾನ ಅದರ ಬಗ್ಗೆ ಅವನಿಗೆ ಒಂದು ವಿಚಿತ್ರ ಮನಸ್ಥಿತಿ ಬಂತು. ಸರಿ, ಎದ್ದು ಬಂದ. ಯಾಕೋ ಅವನ ಮೊನ ಮುಖ ನೋಡಿದ್ರೆ ಏನೋ ವಿಚಿತ್ರವಾಗಿತ್ತು. ಕೃಷ್ಣ ಕೇಳದ, ಸ್ನಾನಕ್ಕೆ ಹೋಗೋಕೆ ಮುಂಚೆ ನಿನ್ನ ಮುಖ ಹಿಂಗಿರ್ಲಿಲ್ಲ, ಏನೋ ಒಂಥರ ವಿಚಿತ್ರ ಆಗಿದೆಯಲ್ಲ, ಯಾಕೆ ಹಿಂಗಾಗಿದೆ, ಏನಾಯ್ತು, ಅಂಥದ್ದೇನ್ ನೋಡಿದೆ ಅಲ್ಲಿ ಅಂತಂದ. ಏನ್ ಅದ್ಭುತವನ್ನ ನೋಡಿದಿ, ಯಾಕಿಷ್ಟು ಗಾಬರಿ ಆಗಿದ್ದಿ? ಅಕ್ರೂರ ಸಹಜವಾಗಿ ಹೇಳಿದ, ಸ್ವಾಮಿ ನಿನ್ನನ್ನು ನೋಡಿದ ಮೇಲೆ ಇನ್ನೇನಾದ್ರೂ ಅದ್ಭುತ ನೋಡ್ಲಿಕ್ಕೆ ಬಾಕಿ ಇರುತ್ತಾ ಹೇಳು. ಎಲ್ಲ ತ್ವಯ್ಯದ್ಭುತಾನಿ ಯಾವಂತಿ, ಏನೇನು ಅದ್ಭುತಗಳು ಪ್ರಪಂಚದಲ್ಲಿ ಅಂತಿವೆಯೋ ಆ ಎಲ್ಲ ಅದ್ಭುತಗಳು ನಿನ್ನಲ್ಲಿ ನೆಲೆಸಿದ್ದಾವೆ, ನಿನ್ನನ್ನು ನೋಡಿದ ಮೇಲೆ ಇನ್ನೇನು ಅದ್ಭುತ ಬಾಕಿ ಅಂತ ಹೇಳಿ ಕೃಷ್ಣನನ್ನ ಕರೆದುಕೊಂಡು ಮಥುರಾ ಪಟ್ಟಣದ ಪ್ರವೇಶ. ಮಥುರಾ ಪಟ್ಟಣಕ್ಕೆ ಬಂದಿದ್ದೇ ಅಲ್ಲೇನೋ ಬಿಲ್ಲು ಹಬ್ಬ ಅಂತ ಬಂದದ್ದು. ಆ ಬಿಲ್ಲಿನ ಹಬ್ಬದ ನೆಪದಲ್ಲಿ ಅಲ್ಲಿ ಬಂದವನು ಅಲ್ಲಿ ಪ್ರವೇಶ ಮಾಡಬೇಕು. ಮಾರ್ಗ ಮಧ್ಯದಲ್ಲಿ ಅನೇಕ ಜನರನ್ನ ಸಂಹಾರ ಮಾಡ್ತಾನೆ. ಒಬ್ಬ ಅಗಸ ಇದ್ದ, ಅವನನ್ನ ಚಾಣೂರ, ಮುಷ್ಟಿಕರು, ಕುವಲಯ ಪೀಡ ಅಂತ ಒಂದು ಆನೆ ಇತ್ತು, ಅದನ್ನೆಲ್ಲ ಕೊಂದು ಒಳಗಡೆ ಪ್ರವೇಶವನ್ನ ಮಾಡ್ತಾನೆ, ಅಂತಃಪುರವನ್ನ ಪ್ರವೇಶ ಮಾಡ್ತಾನೆ. ಪ್ರವೇಶ ಮಾಡೋಕ್ಕಿಂತ ಮುಂಚೆ ಅಲ್ಲೊಬ್ಬಳು ಒಬ್ಬ ಸುಂದರ ಸ್ತ್ರೀ, ಯಾರಿಗೂ ಗೊತ್ತಿಲ್ಲ ಅವಳು ಸುಂದರಿ ಅಂತ. ಹಂಗೆ ಅಂತ ಹೇಳಿ ಅವಳೇನು ಮುಖಕ್ಕೆ ಬಟ್ಟೆ ಮುಚ್ಕೊಂಡು ತಿರುಗ್ತಾ ಇರಲಿಲ್ಲ, ಆದ್ರೆ ಅವಳ ಮುಖನೇ ಯಾರಿಗೂ ಕಾಣಿಸ್ತಿರ್ಲಿಲ್ಲ ಅಷ್ಟೆ. ಯಾಕೆ ಅಂತಂದ್ರೆ ಅವಳ ದೇಹ ಮೂರು ಕಡೆಯಲ್ಲಿ ಬಗ್ಗಿ ಹೋಗ್ಬಿಟ್ಟಿತ್ತು.
ಬಗ್ಗಿ ಪೂರ ಗೂನಾಗಿಬಿಟ್ಟಿದ್ದಾಳೆ ಪಾಪ. ಏನ್ ಕೆಲಸ? ಗಂಧ ತೆಗಿಬೇಕು, ಹೋಗ್ಬೇಕು, ಕಂಸನಿಗೆ ಕೊಡಬೇಕು. ಕೃಷ್ಣ ಗಂಧ ಹಿಡ್ಕೊಂಡು ಹೋಗ್ತಾ ಇದ್ಲು. ಕೃಷ್ಣ ಕೇಳ್ದ, ಅಮ್ಮ ನನ್ ಗಂಧ ತಗೊಳ್ಬೋದಾ ನಿನ್ನ ಹತ್ರ? ಅವಳು ಹೇಳಿದ್ಲು, ಇಷ್ಟು ದಿವಸ ನಾನು ಈ ಕಂಸನಿಗೆ ಕೊಡ್ತಾ ಇದ್ದದ್ದು ಯಾಕೆ ಅಂತಂದ್ರೆ, ಒಂದಲ್ಲ ಒಂದ್ ದಿವಸ ಇಲ್ಲಿಗೆ ಬರ್ತಿ, ಯಾಕೆ ಅಂದ್ರೆ ನಾವು ಅಪ್ಪ ಅಮ್ಮ ಇಲ್ಲಿದ್ದಾರೆ, ನಂಗೆ ಭರವಸೆ ಇತ್ತು, ಅಪ್ಪ ಅಮ್ಮನ ನೋಡ್ಲಿಕ್ಕಾದ್ರೂ ನೀ ಇಲ್ಲಿ ಬರ್ತಿ ಅಂತ ನಂಗೆ ಭರವಸೆ ಇತ್ತು, ಆದ್ರಿಂದ ನಾನು ಇಲ್ಲೇ ನಿನಗೋಸ್ಕರ ಕಾಯ್ತಾ ಇದ್ದೀನಿ. ಇಷ್ಟು ದಿವಸ ಕಂಸನಿಗೆ ಸುಮ್ಮನೆ ನೆಪ ಮಾತ್ರಕ್ಕೆ ಕೊಡ್ತಾ ಇದ್ದದ್ದು, ಒಂದು ದಿವಸ ನಿನ್ ಕೊಟ್ಟರು ಸಾಕು ನನ್ನ ಜನ್ಮ ಉದ್ಧಾರ ಆಗುತ್ತೆ ಅಂತ ಅಷ್ಟು ನಂಬಿಕೆ ಆಯ್ತು. ಕೃಷ್ಣನಿಗೆ ಗಂಧವನ್ನ ಕೊಟ್ಲು, ಗಂಧವನ್ನ ತಗೊಂಡ, ಮೈಗೆಲ್ಲ ಹಚ್ಚಿಕೊಂಡ ಕೃಷ್ಣ ಬಹಳ ಸಂತೋಷಪಟ್ಟ. ದೇವರು ಸಂತೋಷಪಟ್ಟರೆ ಹೆಂಗಿರುತ್ತೆ ಅನ್ನೋದಕ್ಕೆ ಅದೊಂದು ಉದಾಹರಣೆ. ನಾವು ಮಾಡಿದ ಒಂದು ಕ್ರಿಯೆ, ಆ ಚಟುವಟಿಕೆ, ಆ ಸೇವೆ, ಅದರಿಂದ ದೇವರು ಒಲ್ದ ಅಂತಂದ್ರೆ ಹೆಂಗಿರುತ್ತೆ. ಅವಳನ್ನ ಕೇಳಿದ್ನಂತೆ, ನನಗೆ ಗಂಧ ಕೊಟ್ಟಿಯಲ್ಲ, ನಿಂದೇನಾದ್ರೂ ಕಷ್ಟ ಇದ್ರೆ ಹೇಳು, ನಾನು ಕಳೀತೀನಿ. ಪಾಪ ಆಕೆ ಹೇಳಿದ್ದು, ಇನ್ನೇನು ಇಲ್ಲ, ಈ ದೇಹವೇ ನನಗೆ ಕಷ್ಟ. ಚೆನ್ನಾಗಿ ಇದರಿಂದ ಏನು ಎಲ್ಲರೂ ಏನೇನು ಕೆಲಸಗಳನ್ನು ಮಾಡ್ತಿರ್ತಾರೆ, ನನಗೇನೋ ಒಂದು ಒಳ್ಳೆ ಕಾರ್ಯವನ್ನು ಮಾಡಬೇಕು ಅಂತ ಅಪೇಕ್ಷೆ ಆಗುತ್ತೆ, ನರ್ತನೆ ಮಾಡಬೇಕು ಅಂತ ಅಪೇಕ್ಷೆ ಆಗುತ್ತೆ, ಆಗುತ್ತೆ ಅನ್ನಕ್ಕೆ ದೇಹದಿಂದ ಆಗ್ತಾ ಇಲ್ಲ. ಈ ದೇಹ ಅನ್ನೋದೊಂದು ಬಿಟ್ರೆ ಮತ್ತಿನ್ನೇನು ನನ್ನ ಸಮಸ್ಯೆ ಇಲ್ಲ. ಅವಳು ಹೇಳಿದ್ಲು, ಒಂದಲ್ಲ ಎರಡಲ್ಲ ಸಾವಿರಾರು ಕಡೆ ತೋರಿಸಿದ್ದೇನೆ, ಎಷ್ಟೋ ಜನ ವೈದ್ಯರಿಗೆ ತೋರಿಸಿದ್ದೇನೆ, ಏನು ಉಪಯೋಗ ಆಗಿಲ್ಲ, ಸುಮ್ಮನೆ ಮಾತ್ರೆ ತಿಂದಿದ್ದಂದೇ ಅಷ್ಟೇ ಬಂತೆ ಹೊರತು ಏನೂ ಉಪಯೋಗ ಆಗಿಲ್ಲ. ಆಯ್ತು, ನಾನು ಪರಿಹಾರ ಮಾಡ್ತೀನಿ ಅಂತ ಹೇಳದ ಕೃಷ್ಣ ಅವಳ ಕಾಲು ಮೇಲೆ ಕಾಲಿಟ್ಟ, ಅವಳ ಕತ್ತಿಗೆ ಕೈ ಹಾಕಿ ಅವಳ ತಲೆ ಮೇಲೆ ಎತ್ತಿದ್ನು. ಆವತ್ತು ನೇರವಾಗಿ ನೆಟ್ಟಗೆ ನಿಂತವಳು ಮತ್ಯಾವತ್ತಿಗೂ ಕೂಡ ಬಗ್ಲೇ ಇಲ್ಲ. ಇದು ಕೃಷ್ಣನು ಒಮ್ಮೆ ಚಿಕಿತ್ಸೆಯನ್ನ ಮಾಡಿದ್ರೆ ಅದು ಆಗ್ತಕ್ಕಂಥ ಒಂದು ವಿಶೇಷ. ಇನ್ನು ಜೀವನದಲ್ಲಿ ಎಂದಿಗೂ ಕೂಡ ಅವಳಿಗೆ ವಕ್ರತೆ ಬರಲೇ ಇಲ್ಲ. ಬರೀ ದೇಹದಲ್ಲಿ ಮಾತ್ರ ಅಲ್ಲ, ಮನಸ್ಸಿನಲ್ಲಿಯೂ ಕೂಡ ವಕ್ರತೆ ಬಾರದೇ ಇರುವ ಹಾಗೆ ಅವಳನ್ನ ಭಗವಂತ ಅನುಗ್ರಹಿಸಿದ ಅಂತ. ದೇವರಿಗೆ ಒಂದೇ ಒಂದು ಉಪಚಾರ ಪೂಜೆ, ಹದಿನಾರು ಉಪಚಾರಗಳಿಂದ ದಿವಸ ದೇವರಿಗೆ ಪೂಜೆ ಮಾಡಬೇಕು ಅಂತಿದೆಯಲ್ವಾ? ಅವಳು ಮಾಡಿದ್ದೇನು? ಆವತ್ತು ಮಾಡಿದ ಉಪಚಾರ ಪೂಜೆ ಯಾವುದು? ಅಷ್ಟರಲ್ಲಿ ಒಂದೇ ಒಂದು ಗಂಧಂ ಸಮರ್ಪಯಾಮಿ ಅಂತ ಒಂದೇ ಒಂದು ಉಪಚಾರದ ಪೂಜೆಯನ್ನ ಭಗವಂತನಿಗೆ ಸಮರ್ಪಿಸಿದ್ಲು. ಭಗವಂತ ಆ ಒಂದೇ ಒಂದು ಉಪಚಾರದ ಪೂಜೆಯನ್ನ ಸ್ವೀಕಾರ ಮಾಡಿ ಅವಳ ಜೀವನದ ಎಲ್ಲ ಕಷ್ಟವನ್ನು ಕೂಡ ಕಳೆದ. ಅಂದ್ರೆ ಇನ್ನು ದೇವರಿಗೆ ಪ್ರತಿ ದಿವಸ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ಅಲ್ಲಿಂದ ಹಿಡಿದುಕೊಂಡು ನೈವೇದ್ಯ ಮಂಗಳಾರತಿವರೆಗೆ ನಾವೇನಾದರೂ ಭಗವಂತನಿಗೆ ಪ್ರತಿನಿತ್ಯ ಶ್ರದ್ಧೆಯಿಂದ ಷೋಡಶ ಉಪಚಾರಗಳಿಂದಲೂ ಕೂಡ ಪೂಜೆ ಮಾಡಿದ್ದೇವೆ ಅಂತಂದ್ರೆ ಎಷ್ಟು ಪುಣ್ಯ ಬರುತ್ತೆ, ನಮ್ಮ ಜೀವನದ ಎಷ್ಟೆಲ್ಲ ಸಮಸ್ಯೆಗಳು ಪರಿಹಾರ ಆಗುವುದು.
ಸಾಧಾರಣವಾಗಿ ಆ ಒಂದೊಂದು ಉಪಚಾರಕ್ಕೂ ಒಂದೊಂದು ವಿಶೇಷ ಫಲ ಇದೆ ಅಂತ. ಹಿಂಗೆ ಗಂಧವನ್ನು ಸಮರ್ಪಣೆ ಮಾಡೋದ್ರಿಂದ ದೈಹಿಕವಾದ ವಕ್ರತೆ, ಮಾನಸಿಕವಾದ ವಕ್ರತೆಗಳಿದ್ರೆ ಪರಿಹಾರ ಆಗ್ತದೆ. ಪುಷ್ಪಾಣಿ ಸಮರ್ಪಯಾಮಿ, ದೇವರಿಗೆ ಹೂವನ್ನು ಸಮರ್ಪಣೆ ಮಾಡೋದು, ಅಥವಾ ಮನೆಯಲ್ಲಿಯೇ ಹೂಗಳನ್ನು ಬೆಳೆಸಿ ಒಂದು ಹೂವಿನ ಹಾರವನ್ನ ಮಾಡಿ ದೇವರಿಗೆ ಪುಷ್ಪ ಮಾಲಿಕಾಂ ಸಮರ್ಪಯಾಮಿ ಅಂತ ಮಾಡೋದು. ಒಂದು ಹಾರ ಬೇಡ, ಒಂದು ಯಾವುದೋ ಒಂದು ಆಭರಣ ಇದೆ, ದಿವಸ ಅದನ್ನೇ ತೊಳೆದು, ಒಂದು ಚೈನ್ ಇದೆ ಅದನ್ನೇ ತೊಳೆದು ದೇವರಿಗೆ ಪ್ರತಿ ದಿವಸ ಅರ್ಪಣೆ ಮಾಡು. ಇದನ್ನ ಮಾಡೋದ್ರಿಂದಲೂ ಕೂಡ ಒಂದು ವಿಶೇಷ ಫಲ ಇದೆ. ಎಷ್ಟು ಫಲ ಅಂತಂದ್ರೆ ಬ್ರಾಹ್ಮಣರಿಗೆ ಅನ್ನದಾನ ಮಾಡಿದ್ರಂತಹ ಫಲ ಇದೆ. ಮಾಡ್ತೀವ ನಾವು ಪ್ರತಿ ದಿವಸ? ಇಲ್ಲ, ಯಾರಿಂದಲೂ ಕೂಡ ಪ್ರಾಯ ಪ್ರತಿ ದಿವಸ ಅನ್ನದಾನ ಮಾಡೋದು ಅಂತ ಆಗ್ತಿಲ್ಲ. ಒಂದು ಕಾಲ ಇತ್ತು, ಆವತ್ತಿನ ಗೃಹಸ್ಥರೆಲ್ಲ ದೇವರ ಪೂಜೆ ಮಾಡಿ, ವೈಶ್ವದೇವ ಮಾಡಿ, ನೈವೇದ್ಯ ವೈಶ್ವದೇವ ಎಲ್ಲ ಮಾಡಿದ ಮೇಲೆ ಮನೆ ಹೊರಗಡೆ ಬಂದು ಕಾಯೋರಂತೆ, ಸ್ವಲ್ಪ ಹೊತ್ತು ಕಾಯೋರು, ಯಾರಾದ್ರೂ ಬರ್ತಾರೇನೋ. ಬಂದ್ರೆ ಚೂರೂ ಸಂಕೋಚವನ್ನು ಮಾಡಿಕೊಳ್ಳದೆ, ಚೂರೂ ಬೇಜಾರು ಮಾಡಿಕೊಳ್ಳದೆ ಅವರಿಗೆಲ್ಲ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಊಟಕ್ಕೆ ಹಾಕಿ ತಾವು ಊಟ ಮಾಡುವಂತ ಒಂದು ಕಾಲ ಇತ್ತು. ಇವತ್ತು ಆ ಥರದ ಪರಿಸ್ಥಿತಿಗಳು ಎಲ್ಲೂ ಇಲ್ಲ. ಹಾಗಿದ್ರೆ ಏನು ಮಾಡಬಹುದು ನಾವು? ಪ್ರತಿನಿತ್ಯ ಒಬ್ಬ ಬ್ರಾಹ್ಮಣನಿಗೆ ಊಟ ಮಾಡಿಸಿದ ಫಲ ಬರಬೇಕು ನಮಗೆ ಅಂದ್ರೆ ಏನು ಮಾಡಬಹುದು? ದೇವರಿಗೆ, ನಮ್ಮ ಮನೆಯಲ್ಲಿರ್ತಕ್ಕಂತಹ ಭಗವಂತನಿಗೆ ಒಂದು ಹಾರವನ್ನು, ಒಂದು ಚಿಕ್ಕ ಹಾರ, ಏನ್ ಸಾಧ್ಯವೋ ಆ ಹಾರ ಒಂದು ದೇವರಿಗೆ ಸಮರ್ಪಣೆ ಮಾಡೋದ್ರಿಂದಾಗಿ ನಮಗೆ ಬ್ರಾಹ್ಮಣನಿಗೆ ಅನ್ನದಾನವನ್ನು ಮಾಡಿರ್ತಕ್ಕಂತಹ ಫಲ ಬರುತ್ತೆ. ತಾವೆಲ್ಲರೂ ಕೂಡ ಕೇಳಿರ್ತೀರಿ ಶ್ವೇತ ಅಂತ ಒಬ್ಬ ರಾಜನ ಕಥೆ. ಶ್ವೇತ ರಾಜ ಭಯಂಕರವಾಗಿ ಯಜ್ಞಯಾಗಾದಿಗಳನ್ನು ಮಾಡಿದ. ಎಷ್ಟು ಯಜ್ಞಯಾಗಾದಿಗಳನ್ನ ಮಾಡಿದ್ದ ಶ್ವೇತರಾಜ ಅಂತಂದ್ರೆ ಅವನ ಮರಣ ಆದ ಮೇಲೆ ನೇರ ಹೋಗಿದ್ದೇ ಬ್ರಹ್ಮಲೋಕಕ್ಕೆ. ಅಷ್ಟು ಯಜ್ಞಯಾಗ. ಅಲ್ಲಿ ಹೋದ, ಸ್ವಲ್ಪ ಹೊತ್ತು ಕೂತಿದ್ದ, ಹಸುವೆ ಆಗ್ಲಿಕ್ಕೆ ಶುರುವಾಯ್ತು. ಅವನೇನ್ ಅನ್ಕೊಂಡ ಅಂತಂದ್ರೆ, ಇಲ್ಲಿ ಏನೋ ಒಂದು ಟೈಮ್ ಇರುತ್ತೆ, ಆ ಟೈಮಿಗೆ ಬೆಲ್ ಹೊಡಿತಾರೆ, ಹೋಗಿ ಊಟ ಮಾಡ್ಕೊಂಡ್ರಾಯ್ತು ಅಂತ ಅನ್ಕೊಂಡ. ನೋಡ್ದ, ಕಾದ, ಯಾರು ಏನು ಹೇಳ್ತಾ ಇಲ್ಲ ಊಟಕ್ಕೆ. ಸುಮ್ಮನೆ ಪಕ್ಕದಲ್ಲಿದ್ದವ್ರಿಗೆ ಕೇಳ್ದ, ನನಗೆ ಸಿಕ್ಕಾಪಟ್ಟೆ ಹಸುವಾಗ್ತಾ ಇದೆ, ನಿಮಗೇನು ಹಸುವೆ ಆಗ್ತಾ ಇಲ್ವಾ, ಇಲ್ಲೇನು ಊಟದ ವ್ಯವಸ್ಥೆ ಇಲ್ವಾ, ಡೈನಿಂಗ್ ಹಾಲ್ ಎಲ್ಲಿದೆ ಇಲ್ಲಿ ಅಂತ ಕೇಳ್ದ. ಅದಕ್ಕೆ ಅವರಂದ್ರು, ಇಲ್ಲ, ಇದು ಬ್ರಹ್ಮಲೋಕ, ನೀನು ಬಂದಿದ್ದು ಬ್ರಹ್ಮಲೋಕ, ಇಲ್ಲಿ ಹಸುವು ಬಾಯಾರಿಕೆ ಅನ್ನುವಂಥದ್ದಿಲ್ಲ. ಅರೆ, ಮತ್ ನನಗೆ ಮಾತ್ರ ಹಸುವಾಗ್ತಾ ಇದೆಯಲ್ಲ, ಗೊತ್ತಿಲ್ಲ, ಹೋಗಿ ಬ್ರಹ್ಮದೇವರನ್ನ ಕೇಳಿ. ಸರಿ, ಹೋಗಿ ಬ್ರಹ್ಮದೇವರನ್ನ ಕೇಳದ. ಬ್ರಹ್ಮದೇವರನ್ನ ಕೇಳಿದ್ರೆ ಬ್ರಹ್ಮದೇವರು ಹೇಳಿದ್ರು, ಈ ಲೋಕದಲ್ಲಿ ನೀವು ಭೂಲೋಕದಲ್ಲಿದ್ದಾಗ ಏನೆಲ್ಲ ಕೊಟ್ಟಿರ್ತೀರಿ ಅದು ಮಾತ್ರ ಇಲ್ಲಿ ಸಿಕ್ಕತ್ತೆ, ನೀವು ಮತ್ತೊಬ್ಬರಿಗೆ ಕೊಡದೇ ಇದ್ದದ್ದು ಇಲ್ಲಿ ಸಿಕ್ಕಲ್ಲ.
ಏ ನಾನು ಎಷ್ಟು ಯಜ್ಞ ಯಾಗ ಮಾಡಿದ್ದೀನಿ, ಅದಕ್ಕೆ ಅಲ್ಲ ನೀನು ಬ್ರಹ್ಮಲೋಕ ಕರ್ಕೊಂಬಂದಿದ್ದು ಅಂತ. ಮತ್ತೆ ಹಸು ಆಗ್ತಿದೆಯಲ್ಲ, ಅಷ್ಟು ಯಜ್ಞ ಯಾಗ ಮಾಡಿದ್ಯಲ್ಲ, ಒಂದ್ ದಿವಸ ಆದ್ರೂ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕಿದ್ದು ಅಂತ ಎಲ್ಲಾದ್ರೂ ನೆನಪು ಮಾಡ್ಕೊ ಅಂತ. ಅವನಂದ, ಹೌದಾ, ಹೋಮ ಮಾಡಿದ ಮೇಲೆ ಆಮೇಲೆ ಬ್ರಾಹ್ಮಣರಿಗೆ ಊಟಕ್ಕೆ ಹಾಕ್ಬೇಕಾ ಅಂತ. ಇಷ್ಟು ಗೊತ್ತಿಲ್ಲದೆ ಹೆಂಗೆ ಹೋಮ ಮಾಡಿದ್, ಹೆಂಗೆ ಯಜ್ಞ ಮಾಡಿ? ಹೇಗೆ ಅಗ್ನಿ ಮಧ್ಯದಲ್ಲಿ ಆಹುತಿಯೋ ಹಾಗೆ ಬ್ರಾಹ್ಮಣನ ನಾಲಿಗೆಯಲ್ಲಿಯೂ ಕೂಡ ಆಹುತಿ ಕೊಡ್ಲೇಬೇಕಲ್ಲ, ಅದನ್ನ ಮಾಡಿಲ್ಲ ನೀನು, ಅನ್ನದಾನವನ್ನ ಮಾಡಲಿಲ್ಲ. ಆದ್ರಿಂದಾಗಿ ನಿನಗೆ ಹಸಿವು ಬಾಯಾರಿಕೆಗಳು ಪರಿಹಾರ ಆಗಿಲ್ಲ. ಏನ್ ಮಾಡ್ಲಿ? ನಿನಗೊಬ್ಬನಿಗೋಸ್ಕರ ಒಂದು ವ್ಯವಸ್ಥೆ ಮಾಡಿಟ್ಟಿದ್ವಿ, ಇನ್ನೆಲ್ಲೂ ಯಾರಿಗೂ ಇಲ್ಲಿ ಊಟ ಗೀಟ ಹಾಕೋದು ಅಂತ ಕ್ರಮ ಇಲ್ಲ, ನಿನ್ನೊಬ್ಬನಿಗೋಸ್ಕರ ಒಂದು ವ್ಯವಸ್ಥೆ ಮಾಡಿಟ್ಟಿದ್ದೀವಿ. ಏನು ನೋಡಿ, ಸಾವು ಇಲ್ಲೊಂದು ಸರೋವರ ಇದೆ, ಆ ಸರೋವರದ ಹತ್ರ ಹೋಗು, ಎಲ್ಲ ಊಟ ಸಿಗುತ್ತೆ ನಿನಗೆ. ಸರಿ, ಹೋಗಿ ನೋಡ್ತಾನೆ, ಅಲ್ಲಿ ಇರುವಂತಹ ಜನ ತೋರಿಸು, ಇದನ್ನೇ ನೀನು ತಿನ್ಬೇಕು ಅಂತಂದು. ಏನು ತಿನ್ನೋದು? ಅವಂದೇ ಹೆಣ ತಂದಿಟ್ಬಿಡಿದ. ತಾನು ಭೂಲೋಕದಲ್ಲಿ ಬದುಕಿದ್ದಾಗ ಏನೊಂದು ದೇಹ ಇತ್ತಲ್ಲ, ಸತ್ತು ಬಂದಲ್ಲ, ಆ ಹೆಣ ತಂದು ಇಲ್ಲಿ ಇಟ್ಟಿದ್ದಾನೆ, ಇದನ್ನು ತಿನ್ಬೇಕು ಅಂತ. ಇದೆಂಥ ಕಥೆ ನಂದು. ತಿಂದ. ಆಮೇಲೆ ಅವನು ಡೌಟ್ ಬರ್ಲಿಕ್ಕೆ ಶುರು ಆಯ್ತು, ಇವತ್ತಿಗೆ ಅರ್ಧ ಖಾಲಿ ಆಗಿದೆ, ಮತ್ತೆ ನಾಡ್ದಕ್ಕೆ ಏನ್ ಮಾಡ್ತೀರಿ ಅಂತ. ನೀನೇನು ಯೋಚನೆ ಮಾಡಬೇಡಪ್ಪ, ಇವತ್ತು ತಿಂದಿಯಲ್ಲ, ನಾಳೆ ಬರ್ಬೇಕಾದ್ರೆ ಮತ್ತೆ ಈ ಹೆಣ ಫ್ರೆಶ್ ಆಗಿ ಫುಲ್ ಇರುತ್ತೆ, ಮತ್ತೆ ನಾಳೆನೂ ಬಂದು ತಿನ್ಬೋದು ನೀನು. ಹೀಗೆ ಆಮೇಲೆ ಏನ್ ಮಾಡೋದು, ಈ ನರಕ ಎಷ್ಟು ದಿವಸ ಅಂತ ಕೇಳಿದ. ನನ್ನ ಹೆಣನೇ ನಾನು ತಿನ್ನೋದು ಅಂದ್ರೆ ಇದಕ್ಕಿಂತಲೂ ದೊಡ್ಡ ನರಕ ಇನ್ನೇನು ಬರ್ಬೋದು ಮನುಷ್ಯನಿಗೆ, ಎಷ್ಟು ದಿವಸ ಇದು ಅಂತ. ಅದಕ್ಕೆ ದೇವರಿಗೆ ನಿನ್ನ ಕಡೆಯಿಂದ ಹಾರ ಹೋಗಿ ದೇವರ ಕೊರಳಿಗೆ ಬೀಳುತ್ತೆ. ಇಲ್ಲಿಗೆ ಹೋಗಿ ಯಾವತ್ತು ಹೋಗಿ ಅವನ ಕೊರಳಿಗೆ ಹಾರ ಬೀಳುತ್ತೋ ಆವತ್ತು ಪರಿಹಾರ ಆಗುತ್ತೆ. ಆಮೇಲೆ ಶ್ವೇತರಾಜನ ಹಾರ ಅಗಸ್ತ್ಯರಿಗೆ ಹೋಗಿ ತಲುಪುತ್ತೆ. ಅಗಸ್ತ್ಯರು ಆಶ್ರಮಕ್ಕೆ ರಾಮ ಬಂದಾಗ ರಾಮನ ಕೊರಳಿಗೆ ಆ ಹಾರವನ್ನು ಹಾಕ್ತಾರೆ. ಯಾವಾಗ ಆ ಹಾರ ರಾಮನ ಕೊರಳಿಗೆ ಬೀಳುತ್ತೆ, ಅವನಿಗೆ ಅಲ್ಲಿ ಅನ್ನದಾನವನ್ನ ಮಾಡಿದ್ರ ಫಲ ಬಂದು ಅವನಿಗೆ ಆವತ್ತಿಂದ ಹಸುವೆ ಆಗುವುದು ನಿಲ್ತಂತೆ. ನಮ್ಮ ಜೀವನದಲ್ಲಿ ಎಷ್ಟೆಷ್ಟೋ ಸಮಸ್ಯೆಗಳಾಗ್ತಾ ಇರುತ್ತೆ, ಯಾವುದಕ್ಕೇನು ಕಾರಣ ಅಂತ ನಮ್ಗೆ ಗೊತ್ತಿರಲ್ಲ. ಡಾಕ್ಟರ್ ಹತ್ರ ಹೋದ್ರೆ ಅದಕ್ಕೆ ಉತ್ತರ ಇರಲ್ಲ. ಕೆಲವರಿಗೆ ಹಸುವೆನೇ ಆಗಲ್ಲ ಅಂತ ಸಮಸ್ಯೆ, ಕೆಲವರಿಗೆ ಎಷ್ಟು ತಿನ್ಬೇಕು ತಿನ್ಬೇಕು ಅಂತ ಅನಿಸ್ತಾ ಇರುತ್ತೆ. ಏನಿದು ಸಮಸ್ಯೆಗಳು? ಅದಕ್ಕೆ ನಾನು ಮೊದಲನೇ ದಿವಸನೇ ಹೇಳದೆ, ನಮ್ಮ ಜೀವನದ ಮೇಲೆ ಪ್ರಭಾವವನ್ನು ಬೀರತಕ್ಕಂಥದ್ದು ಬರೀ ಈ ಜನ್ಮದ ಸಮಸ್ಯೆಗಳು ಮಾತ್ರ ಪ್ರಭಾವವನ್ನು ಬೀರುತ್ತೆ ಅಂತ ತಪ್ಪು ತಿಳ್ಕೊಳ್ಬಾರ್ದು. ಜನ್ಮಾಂತರದ್ದೂ ಹೆಚ್ಚಿನ ಪ್ರಭಾವವನ್ನು ಬೀರುತ್ತೆ, ಈ ಜನ್ಮದ ಬಹಳ ಸ್ವಲ್ಪ ಮಾತ್ರ.
ಹೀಗೆ ಭಗವಂತನ ಗಂಧ ಸಮರ್ಪಣೆ ಹಿನ್ನೆಲೆಯಲ್ಲಿ ಇಂಥ ದೊಡ್ಡ ಉಪಕಾರ ಭಗವಂತ ಮಾಡದ. ಹಿಂಗೊಂದು ಸುಮ್ಮನೆ ಒಂದು ಗಂಧ ಸಮರ್ಪಣೆ ಮಾಡಿದ್ದಕ್ಕೆ ಅವಳ ವಕ್ರತೆಯನ್ನು ಪರಿಹಾರ ಮಾಡಿದ ಅನ್ನುವಂಥದ್ದು ಬಹಳ ವಿಶೇಷವಾಗಿರತಕ್ಕಂಥ ಸಂದರ್ಭ. ಆಮೇಲೆ ಭಗವಂತ ಅಲ್ಲಿ ಒಳಗೆ ಹೋಗಿ ಆ ಧನುಸ್ಸನ್ನ ಮುರಿದಿದ್ದಾನೆ. ಅದಕ್ಕೋಸ್ಕರ ಅಂತ ಕರೆದಿದ್ದು. ಆ ಧನುಸ್ಸನ್ನ ಮುರಿದು ಆಮೇಲೆ ಕಂಸನನ್ನ ಸಂಹಾರವನ್ನ ಮಾಡದ. ಸಂಹಾರವನ್ನ ಮಾಡಿ ಅಲ್ಲಿ ಕಂಸನ ತಂದೆಯಾಗಿರತಕ್ಕಂಥ ಉಗ್ರಸೇನನನ್ನ ಆ ಸಿಂಹಾಸನದಲ್ಲಿ ಕೂಡಿಸಿದ್ದಾನೆ. ಒಬ್ಬ ಸಾಮಾನ್ಯ ಒಬ್ಬ ಬಾಲಕ, ಅವನಂತೆ ಅವನಿಗೆ ಉಪನಯನ ಆಯಿತು. ಉಪನಯನಾದಿ ಸಂಸ್ಕಾರಗಳಾದ ಮೇಲೆ ಅವನನ್ನ ಕರ್ಕೊಂಡು ಅವನು ಸಾಂದೀಪಿನಿ ಆಚಾರ್ಯ ಹತ್ರ ಹೋದ. ಅವಂತಿ ಅಂತ ಒಂದು ಪಟ್ಟಣ, ಸಾಂದೀಪಿನಿ ಆಚಾರ್ಯ ಹತ್ರ ಹೋಗಿ ಒಬ್ಬ ಸಾಧಾರಣ ಬಾಲಕನಂತೆ, ಎಷ್ಟೆಲ್ಲ ಸರ್ವಜ್ಞನಾದಂತಹ ಭಗವಂತ ಒಬ್ಬ ಸಾಧಾರಣ ಒಬ್ಬ ಬಾಲಕನಂತೆ ಹೋಗಿ ಸಾಂದೀಪಿನಿ ಆಚಾರ್ಯ ಹತ್ರ ಎಲ್ಲ ವಿದ್ಯೆಗಳನ್ನು ಕೂಡ ಕಲ್ತ. ಒಂದು ಅರವತ್ನಾಲ್ಕು ವಿದ್ಯೆಗಳನ್ನು ಕಲಿಬೇಕು ಅಂತಿದೆ. ಹಾಗಾಗಿ ಅಷ್ಟು ಅರವತ್ನಾಲ್ಕು ವಿದ್ಯೆಗಳನ್ನು ಕೂಡ ಕಲಿತು ಗುರುಗಳಿಗೆ ಎಂದಿಗೂ ಮರೆಯಲಿಕ್ಕೆ ಸಾಧ್ಯವೇ ಆಗದೇ ಇರತಕ್ಕಂಥ ಒಂದು ಗುರುದಕ್ಷಿಣೆಯನ್ನು ಕೊಟ್ಟ. ಯಾರ ಅವ ಮಗ ಮೃತನಾಗಿದ್ದ ಅವನನ್ನು ಪುನಃ ವಾಪಸ್ಸು ತಂದು ಕೊಟ್ಟು ವಿಶೇಷವಾಗಿರತಕ್ಕಂಥ ಒಂದು ಗುರುದಕ್ಷಿಣೆಯನ್ನ ಕೊಡುವಂಥ ಒಂದು ಸಂದರ್ಭ. ಕೃಷ್ಣ ಗುರುದಕ್ಷಿಣೆಯನ್ನ ಗುರುಗಳ ಹತ್ರ ಹೋಗಿ ಕೇಳಿದಂತೆ, ಗುರುಗಳೇ ಏನ್ ಕೊಡ್ಲಿ ನಿಮಗೆ, ಏನ್ ಗುರುದಕ್ಷಿಣೆ ಕೊಡ್ಲಿ? ಪಾಪ ಸಾಂದೀಪಿನಿ ಆಚಾರ್ಯರು ಹೇಳಿದ್ರು, ಏನ್ ಗುರುದಕ್ಷಿಣೆ ಕೊಡ್ತೀಯಪ್ಪ, ಎಲ್ಲ ಇದೆ ದೇವರ ಅನುಗ್ರಹದಿಂದ, ನಿಂಗೇನ್ ತೋಚುತ್ತೋ ಅದನ್ನು ಕೊಡು, ಇಷ್ಟೇ ಅಂದ್ಬಿಟ್ಟು ಆಯ್ತು ಅಂತ. ಅಷ್ಟೊತ್ತಿಗೆ ಅಡಿಗೆ ಅಡಿಗೆ ಮನೆ ಒಳಗಿನ ಶಬ್ದ ಬಂದ, ರೀ ಸ್ವಲ್ಪ ಒಳಗೆ ಬರ್ತೀರಾ? ಸರಿ, ಸಾಂದೀಪಿನಿ ಆಚಾರ್ಯ ಒಳಗೆ ಹೋದ್ರು. ಒಳಗೆ ಹೋದ್ರೆ ಸಾಂದೀಪಿನಿ ಆಚಾರ್ಯ ಹೆಂಡತಿ ಹೇಳಿದ್ರು, ಅಲ್ರಿ ನಿಮ್ ಕೇಳ್ತಿರೋದು ಯಾರು? ಕೃಷ್ಣ. ಕೃಷ್ಣನೇ ಕೇಳ್ತಾನೆ, ಏನ್ ಬೇಕು ಏನ್ ಬೇಕು ಏನ್ ಬೇಕು, ಕೇಳಲಿಕ್ಕಾಗಲ್ಲ ನಿಮ್ಗೆ. ಅಲ್ಲಿ ಏನಿದೆ ನಮ್ಗೆ, ನಾನು ನೀನು ಇಬ್ರೇ, ನಮ್ಮ ಮಗ ಯಾವತ್ತೋ ಸತ್ತು ಹೋದ ಅಂತ ತಗೊಂಡು ಏನ್ ಮಾಡ್ಬೇಕಾಗಿದೆ ನಾವು, ಇನ್ನೇನ್ ಬೇಕು ನಮಗೆ? ಅದಕ್ಕೆ ಆಕೆ ಅಂದ್ಲು, ಅಲ್ಲೇ ಇರೋದು ವಿಷಯ, ನಮ್ಮ ಮಗ ಸತ್ತೋಗಿದ್ದಾನೆ ಅಂತಂದ್ರಲ್ಲ, ಸತ್ತೋದ ಮಗನನ್ನ ಕರ್ಕೊಂಡು ತನ್ನಿ ಅಂತ ಹೇಳಿ. ಸಾಂದೀಪಿನಿ ಆಚಾರ್ಯ ಅಂದ್ರು, ನಮ್ಮ ಮಗ ಕಳೆದು ಹೋಗಿಲ್ಲ, ಸತ್ತೋಗಿದ್ದು. ಏನೋ ಕಳೆದು ಹೋಗಿದ್ರೆ ಹುಡ್ಕೊಂಬ ಅಂತ ಕಳಿಸ್ಬೋದು ಕೃಷ್ಣನನ್ನ, ಸತ್ತು ಹೋಗಿದ್ದವನನ್ನು ತಗೊಂಡು ಬಾ ಅಂತಂದ್ರೆ ಹೆಂಗ್ ಕೃಷ್ಣನಾದ್ರೂ ಹೆಂಗ್ ತಗೊಂಡ್ಬರ್ತಾನೆ? ನೀವ್ ಯಾಕೆ ತಲೆ ಕೆಡ್ಸ್ಕೋತೀರಿ, ಕೃಷ್ಣನ್ ಕೇಳ್ರಿ, ಏನ್ ಹೆಂಗ್ ತಂದು ಕೊಡ್ತಾನೆ? ಅವಳಿಗೆ ಅವಳಿಗೊಂದು ಕತೆ ಗೊತ್ತಿತ್ತು. ಯಾಕೆ ಅಂತಂದ್ರೆ, ಯಾವಾಗ ವಸುದೇವ ದೇವಕಿಯರನ್ನ ಕಾರಾಗೃಹದಿಂದ ಬಿಡಿಸಿದ ಕೃಷ್ಣ, ಆವಾಗ ದೇವಕಿ ಕೃಷ್ಣನನ್ನ ಕೇಳಿದಂತೆ, ಕೃಷ್ಣ, ಹಿಂದೆ ನಾನು ಆರು ಜನ ಮಕ್ಕಳಿಗೆ ಜನ್ಮ ನೀಡಿದ್ದೆ, ಆ ಮಕ್ಕಳ ಮುಖ ಹೆಂಗಿದೆ ಅಂತಲೇ ನಾನು ನೋಡಿರ್ಲಿಲ್ಲ. ಒಂದ್ಸಲ ಆ ಮಕ್ಕಳ ಮುಖ ನೋಡ್ಬೇಕು ಅಂತ ನನಗೆ ಆಸೆ ಆಗ್ತಾ ಇದೆ. ನೀನ್ ನೋಡಿದ ಮೇಲಿಂದ ಆ ಮಕ್ಕಳನ್ನ ಒಂದ್ಸಲ ನೋಡ್ಬೇಕು ಅಂತ ನನಗೆ ಆಸೆ ಆಗ್ತಾ ಇದೆ. ತಾಯಿ ಮೊದಲನೇ ಸಲ ಕೇಳಿರ್ತಕ್ಕಂಥ ಒಂದು ಕೋರಿಕೆ, ಇಲ್ಲ ಅಂತ ಹೇಳೋದು ಹೇಗೆ? ಕೃಷ್ಣ ಅವ್ರನ್ನೆಲ್ಲ ಕರೆಸಿದ, ತನ್ನ ಅಚಿಂತ್ಯ ಅದ್ಭುತ ಶಕ್ತಿಯಿಂದ ಕಂಸನ ಯಾರನ್ನ ಕೊಂದು ಹಾಕಿದ್ನೋ ಅವರನ್ನೆಲ್ಲ ಕರೆದು ತಂದು ತನ್ನ ತಾಯಿಗೆ ತೋರಿಸಿದ. ಈ ವಿಷಯ ಆಕೆಗೆ ಹೇಗೋ ಗೊತ್ತಾಗಿತ್ತು, ಸಾಂದೀಪಿನಿ ಆಚಾರ್ಯ ಹೆಂಡತಿಗೆ ಹೆಂಗೋ ಗೊತ್ತಾಗ್ಬಿಟ್ಟಿತ್ತು. ಹೆಂಗ್ ಗೊತ್ತಾಗಿತ್ತು ಅನ್ನೋದೇ ದೊಡ್ಡ ಆಶ್ಚರ್ಯ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಗೊತ್ತಾಗುತ್ತೆ ಅಂದ್ರೆ ದೊಡ್ಡ ಆಶ್ಚರ್ಯ ಪಡಬೇಕಾಗಿಲ್ಲ. ಎಲ್ಲಿದ್ದು ವಿಷಯ ಎಲ್ಲಿ ಬೇಕಿದ್ರು ಹೆಂಗ್ ಬೇಕಿದ್ರು ಗೊತ್ತಾಗ್ಬಿಡುತ್ತೆ. ಏನೂ ಗೊತ್ತಾಗದೇ ಇದ್ರೆ ಕೊನೆ ಒಂದು ಪಕ್ಷ ಹೀಗೂ ಉಂಟೆ ಅಂತ ತೋರಿಸಿ ಹೇಳ್ಬಿಡ್ತಾರೆ. ಇಂಥದ್ದೆಲ್ಲ ಅದ್ಭುತಗಳನ್ನು. ಇದು ಯಾವುದೂ ಇಲ್ಲದೆ ಇರುವಂತಹ ಒಂದು ಕಾಲದಲ್ಲಿಯೂ ಕೂಡ ಆಕೆ ಅದನ್ನು ತಿಳ್ಕೊಂಡಿದ್ಲು ಅನ್ನುವಂತಹದ್ದು ಬಹಳ ವಿಶೇಷ, ಮೆಚ್ಚು ಮೆಚ್ಕೊಳ್ಳೇಬೇಕಾಗಿರುವಂತಹ ಒಂದು ಸಂದರ್ಭ. ಬಂದು ಸಾಂದೀಪಿನಿ ಆಚಾರ ಹತ್ರ ಹೇಳ್ತಾಳೆ. ಸಾಂದೀಪಿನಿ ಆಚಾರ ಬಂದು ಕೇಳಿದಾಗ ಹೋಗಿ ಯಮನ ಪಟ್ಟಣಕ್ಕೆ ಹೋಗಿ ಆ ಮಗನನ್ನ ತಂದು ವಾಪಸ್ ಕೊಡ್ತಾನೆ. ಇದಾದ ಮೇಲೆ ಕೃಷ್ಣನಿಗೆ ಅನೇಕ ಬಾರಿ ಅವನ ಮೇಲೆ ಜರಾಸಂಧನ ಆಕ್ರಮಣ ನಡೆಯುತ್ತೆ. ಹೀಗೆ ಪದೇ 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 ಆಕ್ರಮಣ ಆಗ್ತಾ ಇರುವಾಗ ಕೃಷ್ಣ ಒಮ್ಮೆ ಯೋಚನೆ ಮಾಡಿದ, ಎಷ್ಟೇ ಆಕ್ರಮಣ ಆದರೂ ನನ್ನ ಯಾರು ನಂಬಿದ್ದಾರೆ ಅಂಥವ್ರಿಗೆ ಏನು ತೊಂದರೆ ಆಗಬಾರ್ದು. ಅದಕ್ಕೇನು ಮಾಡೋದು? ರಾಜಧಾನಿಯನ್ನೇ ಬದಲಾವಣೆ ಮಾಡಬೇಕು, ಯಾರೂ ಕೂಡ ಅಲ್ಲಿಗೆ ಬರಬಾರದು, ಅಂತಹ ರೀತಿಯಲ್ಲಿ ನಾನು ರಾಜಧಾನಿಯನ್ನ ಬದಲಾವಣೆ ಮಾಡ್ತೇನೆ ಅಂತ ಹೇಳಿ ಭಗವಂತ ರಾಜಧಾನಿಯನ್ನ ಬದಲಾವಣೆ ಮಾಡ್ತಾನೆ. ಮಥುರೆ ಆಗಿರುವಂತಹದ್ದು ಸಮುದ್ರದ ಮಧ್ಯದಲ್ಲಿ ವಿಶ್ವಕರ್ಮನನ್ನ ಕರೆಸಿ ಒಂದು ಅದ್ಭುತವಾದ ಪಟ್ಟಣ, ದ್ವಾರಕಾ ಪಟ್ಟಣ ಅಂತ ಅದನ್ನ ಕರೆದಿದ್ದಾರೆ. ದ್ವಾರಕೆಯನ್ನು ನಿರ್ಮಾಣವನ್ನ ಮಾಡ್ತಾರೆ. ಎಷ್ಟು ಅದ್ಭುತವಾಗಿತ್ತು ಆ ಪಟ್ಟಣ ಅಂತಂದ್ರೆ, ಇಲ್ಲೆಲ್ಲ ಯಾವ್ಯಾವ ರೀತಿಯಲ್ಲಿ ತಮ್ಮ ಮನೆಗಳಲ್ಲಿ ಇದ್ರಲ್ಲ, ಕೆಲವರಿಗೆ ಯಾವಾಗಲೂ ಯೋಚನೆ ಮಾಡೋದಿರುತ್ತೆ, ನನಗೆ ಉತ್ತರದ ಬಾಗಿಲು ಮನೆ ಇದ್ರೇನೆ ಚೆನ್ನಾಗಿರುತ್ತೆ, ಆದ್ರೆ ಅಲ್ಲಿಂದ ಈ ಕಡೆ ಬಂದ್ಬಿಟ್ವಿ, ಆಮೇಲೆ ಪೂರ್ವ ಬಾಗಿಲು ಮನೆ ಸಿಕ್ತು, ಆವತ್ತಿಂದ ನೋಡಿ ಸಿಕ್ಕಾಪಟ್ಟೆ ಸಮಸ್ಯೆಗಳೆಲ್ಲ ಆರಂಭ ಆಯಿತು. ಇನ್ಯಾರ್ದೋ ಏನೋ ಸಮಸ್ಯೆಗಳು ಈ ತರ. ಆ ಮನೆ ಆ ಪೂರ್ವದಲ್ಲಿದ್ದಂಗೆ ಇತ್ತು, ಈ ಅಡಿಗೆ ಮನೆ ಒಂದು ಸಮಸ್ಯೆ, ಆ ಕಡೆ ಈ ಕಡೆ ಆಗ್ಬೇಕಿತ್ತು, ಈ ಕಡೆ ಏನೇನೋ ಸಮಸ್ಯೆಗಳಿರುತ್ತೆ.
ಅವೆಲ್ಲ ಇರಬಾರ್ದು ಅಂತಲೂ ಇಲ್ಲ. ವಾಸ್ತು ವಾಸ್ತುವಿಗೆ ಸಂಬಂಧಪಟ್ಟ ದೋಷಗಳು ಕೆಲವಿರುತ್ತವೆ, ಅದರ ಜೊತೆಗೆ ನಮ್ಮ ಮಾನಸಿಕ ಪ್ರಾಬ್ಲಮ್ಗಳು ಕೆಲವಿರುತ್ತೆ, ಮಾನಸಿಕ ಸಮಸ್ಯೆಗಳು. ಇಂಥದ್ದೆಲ್ಲವೂ ಕೂಡ ನಿಜವಾಗ್ಲೂ ವಾಸ್ತು ದೋಷ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ದೋಷಗಳಾಗಿ ಅದು ಪರಿವರ್ತನೆಯೂ ಕೆಲವು ಸಲ ಆಗೋದಿರುತ್ತೆ. ಇಂಥ ಸಮಸ್ಯೆಗಳು ಯಾರಿಗೂ ಬರಬಾರ್ದು. ಅದಕ್ಕೇನ್ ಮಾಡಿದ ಅಂತಂದ್ರೆ, ಇಲ್ಲಿ ಯಾವ ಯಾವ ರೀತಿಯಲ್ಲಿ ತಮ್ಮ ತಮ್ಮ ಮನೆಗಳನ್ನು ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ರೋ ಅದೇ ಥರದ ಮನೆಗಳೇ. ನೀವು ಎಷ್ಟೇ ವ್ಯವಸ್ಥೆ ಮಾಡಿಕೊಡಿ, ಏನೋ ಒಂದ್ ಕಡೆ ಹುಡ್ಕೋರಿರ್ತಾರೆ ಜನ. ಅಲ್ಲಿ ಚೆನ್ನಾಗಿ ಮಡಿ ಹಾಕೊಂಡಿದ್ದೆ, ಇಲ್ಲಿ ಬಂದೆ ನೋಡು, ಇವತ್ತಿನ ದಿವಸ ಮಡಿಗೆ ಏನ್ ವ್ಯವಸ್ಥೆ ಇಲ್ಲ ನನಗೆ, ಒಣ ಹಾಕೊಂಡಿದ್ದೆ ಇಲ್ಲಿ, ಇವತ್ತು ಒದ್ದೆ ಉಟ್ಕೋಬೇಕಾಯ್ತು. ನೀವು ಯಾವುದೇ ವ್ಯವಸ್ಥೆ, ಎಷ್ಟೇ ಅದ್ಭುತವಾದ ವ್ಯವಸ್ಥೆ ನೋಡಿ, ಮದುವೆ, ಮುಂಜ್ವಿ, ಗೃಹ ಪ್ರವೇಶ, ಯಾರನ್ನು ಏನ್ ಬೇಕಿದ್ರೂ ಕರಿ, ಎಲ್ಲವೂ ಚೆನ್ನಾಗಾಗಿರತ್ತೆ. ಹೇಗಿತ್ತು ಅಂತ ಕೇಳಿದ್ರೆ ಚೆನ್ನಾಗಾಯ್ತು ಅಂತ ಯಾವ ಮನುಷ್ಯನು ಸಹಜವಾಗಿ ಹೇಳಲ್ಲ. ಎಲ್ಲ ಚೆನ್ನಾಗಿತ್ತು.